ಮುಂದಿನ ವರ್ಷ ಅಂದರೆ 2026ಕ್ಕೆ ತಮಿಳುನಾಡಿನಲ್ಲಿ ವಿಧಾನಸಭಾ ಚುನಾವಣೆ ಇದೆ. ಈ ಹಿನ್ನೆಲೆಯಲ್ಲಿ ವಿಜಯ್ ಒಂದು ಪಕ್ಷವನ್ನು ಸ್ಥಾಪಿಸಿ ಎಲ್ಲ ಕಡೆ ರ್ಯಾಲಿ ಮಾಡ್ತಾ ಇದ್ದಾರೆ. ಇವತ್ತು ನಿನ್ನೆ ನಡೆದಂತಹ ಈ ವಿಜಯ್ ರ್ಯಾಲಿಯಲ್ಲಿ ಕಾಲ್ತುಳಿತಕ್ಕೆ 39 ಮಂದಿ ಬಲಿಯಾಗಿದ್ದಾರಲ್ಲ, ಈಗ ನಟ ವಿಜಯ್ ರ್ಯಾಲಿಗೆ ನಿರ್ಬಂಧವನ್ನು ಹೇರುವಂತೆ ಅರ್ಜಿ ಸಲ್ಲಿಕೆಯಾಗಿದೆ ಕೋರ್ಟ್ಗೆ. ಮದ್ರಾಸ್ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ. ಯಾರು ಅಂದರೆ ಕಾಲ್ತುಳಿತದಲ್ಲಿ ಮೃತಪಟ್ಟ ಕುಟುಂಬಸ್ಥರು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ನಮ್ಮವ್ರನ್ನೇನೋ ಕಳ್ಕೊಂಡ್ಬಿಟ್ಟಿದ್ದೀವಿ, ಇನ್ನು ಮುಂದೆ ಇಂಥ ದುರ್ಘಟನೆಗಳಾಗಬಾರ್ದು ಅಂತಂದರೆ ದಯವಿಟ್ಟು ವಿಜಯ್ ರ್ಯಾಲಿಗೆ ನಿರ್ಬಂಧವನ್ನು ಹೇರಿ ಅಂತ. ಸೊ ನೋಡೋಣ, ಕೋರ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ನಿರ್ಬಂಧ ಹೇರಕ್ಕೆ ಬರಲ್ಲ, ಪೊಲೀಸರು ಸೂಕ್ತ ಭದ್ರತೆಯನ್ನು ಕೈಗೊಳ್ಳಬೇಕು ಅಂತ ಅಂದ್ಬಿಟ್ಟು. ಈಗ ಇದೇ ಥರ ದುರ್ಘಟನೆ ಬೆಂಗಳೂರು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೂ ಆಗಿತ್ತು. ಕೆಲವು ಅಧಿಕಾರಿಗಳನ್ನು ಅಮಾನತು ಮಾಡಿದ್ರು, ಬಟ್ ಏನೇನೋ ಆಯಿತು ಒಂದಷ್ಟು. ಹಾಗಂತ ನಿಮಗೆ ಕಾರ್ಯಕ್ರಮಗಳಿಗೆ ನಿರ್ಬಂಧ ಹೇರಿ ಅಂತಂದ್ರೆ ಆಗಲ್ಲ, ಸೂಕ್ತ ಭದ್ರತೆಯನ್ನು ಪೊಲೀಸರು ಒದಗಿಸಬೇಕು. ಈಗ ಕೋರ್ಟ್ಗಂತೂ ಅರ್ಜಿ ಸಲ್ಲಿಕೆ ಆಗಿದೆ. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಶಬೀರ್ ಅವರಿಂದ ಪಡ್ಕೊಳ್ಳೋಣ. ಶಬೀರ್, ಸಾಮಾನ್ಯವಾಗಿ ಇಂಥ ಘಟನೆಗಳು ನಡೆದಾಗ ಆರೋಪ ಪ್ರತ್ಯಾರೋಪ ಅಂತಕ್ಕಂಥದ್ದು ಸಹಜ. ಈಗ ಕೋರ್ಟ್ ಮೆಟ್ಟಿಲು ಏರಿದೆ ಈ ಸ್ಟ್ಯಾಂಪೀಡ್, ಸೊ ಡೆವಲಪ್ಮೆಂಟ್ಸ್ ಏನಾಗಿದೆ ಅಂತ ಈ ವಿಚಾರದಲ್ಲಿ?
ಅರವಿಂದ್ ನೋಡಿ, ಈಗ ಈ ಒಂದು ಕಾಲ್ತುಳಿತ ಪ್ರಕರಣ ಸಂಬಂಧ ಈಗ ಕೋರ್ಟ್ಗೆ ಒಂದು ಅರ್ಜಿಯನ್ನ ಸಲ್ಲಿಸಿರುವಂತದ್ದು. ಈ ಘಟನೆಯಲ್ಲಿ ಮೃತಪಟ್ಟಿರೋರ ಆ ಕುಟುಂಬಸ್ಥರ ಪೈಕಿ ಒಬ್ರು ಮದ್ರಾಸ್ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿರುವಂತದ್ದು. ನಟ ವಿಜಯ್ ಹೊಸ ರಾಜಕೀಯ ಪಕ್ಷ ಏನು ಸ್ಥಾಪನೆ ಮಾಡಿದ್ದಾರೆ, ಅದರ ನಿಮಿತ್ತ ಈಗ ಸಾಕಷ್ಟು ದೊಡ್ಡ ಪ್ರಮಾಣದ ರ್ಯಾಲಿಗಳನ್ನ ನಡೆಸ್ತಾ ಇದ್ದಾರೆ. ಅವರ ರ್ಯಾಲಿಗಳಿಗೆ ಬಹಳ ದೊಡ್ಡ ಪ್ರಮಾಣದ ಜನಸಂಖ್ಯೆಯು ಕೂಡ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಭವಿಷ್ಯದಲ್ಲೂ ಕೂಡ ಈ ರೀತಿಯಾದಂತಹ ಕಾಲ್ತುಳಿತಗಳು ಮರುಕಳಿಸುವಂತಹ ಸಾಧ್ಯತೆಗಳಿದಾವೆ. ಹೀಗಾಗಿ ಈಗ ಈ ರೀತಿಯಾದಂತಹ ರಾಜಕೀಯ ರ್ಯಾಲಿಗಳಿಗೆ ಅನುಮತಿಯನ್ನ ಕೊಡಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಮನವಿಯನ್ನ ಮಾಡಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಬಹುಶಃ ನಾಳೆ ಅಥವಾ ನಾಡಿದ್ದು ಈ ಒಂದು ಪ್ರಕರಣ ವಿಚಾರಣೆಗೆ ಬರುವಂತ ಸಾಧ್ಯತೆಗಳಿದಾವೆ. ಈ ರೀತಿಯಾಗಿ ರಾಜಕೀಯ ಪಕ್ಷಗಳಿಗೆ ರ್ಯಾಲಿಯನ್ನ ಮಾಡ್ಲಿಕ್ಕೆ ಅವಕಾಶವನ್ನ ನಿರಾಕರಿಸುವಂತದ್ದು ಬಹಳಷ್ಟು ಅನುಮಾನ. ಯಾಕೆಂದ್ರೆ ರಾಜಕೀಯ ಪಕ್ಷಗಳು ರ್ಯಾಲಿಯನ್ನ ನಡೆಸುವಂತದ್ದು ಒಂದು ಪಕ್ಷದ ಪ್ರಮುಖ ಕಾರ್ಯ ಕೂಡ ಆಗಿರುತ್ತೆ, ಮತ್ತೆ ಜನರನ್ನ ಸೆಳೆಯುವಂತಹ ನಿಟ್ಟಿನಲ್ಲಿ ಅದೊಂದು ಪ್ರಮುಖ ಬೆಳವಣಿಗೆಯು ಕೂಡ ಆಗಿರುತ್ತೆ. ಸೊ ಹೀಗಾಗಿ ಇದಕ್ಕೆ ನಿರ್ಬಂಧ ವಿಧಿಸುವಂತದ್ದು ಕಷ್ಟವಾಗ್ಬೋದು. ಒಂದ್ ವೇಳೆ ನಟ ವಿಜಯ್ ಪಕ್ಷಕ್ಕೆ ಈ ರೀತಿಯಾದಂತಹ ನಿರ್ಬಂಧ ವಿಧಿಸಿದ್ರೆ ಉಳಿದ ಪಕ್ಷಗಳಿಗೂ ಕೂಡ ಇದೇ ರೀತಿಯಾದಂತಹ ಸನ್ನಿವೇಶಗಳು ಒದಗಿ ಬರಬಹುದಾದಂತಹ ಸಾಧ್ಯತೆಗಳಿದಾವೆ. ಸೊ ಹೀಗಾಗಿ ಕೋರ್ಟ್ ಇದಕ್ಕೆ ಅಬ್ಜೆಕ್ಷನ್ ಅನ್ನ ಮಾಡಬಹುದು, ಅಥವಾ ಒಂದಿಷ್ಟು ಷರತ್ತುಗಳನ್ನ ವಿಧಿಸೋದ್ರ ಜೊತೆಗೆ ಒಂದಿಷ್ಟು ಏನು ಕಂಡೀಷನ್ಸ್ ಹಾಕಿ ರ್ಯಾಲಿಗಳನ್ನ ನಡೆಸಲಿಕ್ಕೆ ಅನುಮತಿಯನ್ನು ಕೊಡುವಂತ ಸಾಧ್ಯತೆಗಳನ್ನ ಕೂಡ ನಾವು ನೋಡ್ಬೋದು. ಭವಿಷ್ಯದಲ್ಲಿ ಈ ರೀತಿಯಾದಂತಹ ಕಾಲ್ತುಳಿತಗಳು ಸಂಭವಿಸದೇ ಇರೋದಕ್ಕೆ ರಾಜಕೀಯ ರ್ಯಾಲಿಗಳನ್ನ ಮಾಡ್ಬೇಕಾದಂತ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ನಿಯಮಗಳನ್ನ ಪಾಲಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದಿಷ್ಟು ನಿಯಮಗಳನ್ನ ಕೂಡ ರೂಪಿಸಬಹುದಾದಂತಹ ಸಾಧ್ಯತೆಗಳಿದಾವೆ. ಕೋರ್ಟ್ ಇದನ್ನ ನಾಳೆ ಯಾವ ರೀತಿಯಾಗಿ ನೋಡುತ್ತೆ ಅನ್ನುವಂಥದ್ದನ್ನ ಇನ್ನಷ್ಟೇ ಕಾದ್ ನೋಡ್ಬೇಕಾಗತ್ತೆ ಅರವಿಂದ್.
ಹಾಗೆ ಸಂಪರ್ಕದಲ್ಲಿರಿ ಶಬೀರ್, ನಿಮ್ಮ ಜೊತೆ ಮತ್ತೆ ಮಾತನಾಡ್ತೀನಿ. ನಾನಾಗಲೇ ಹೇಳಿದಂತೆ ಸಾಮಾನ್ಯವಾಗಿ ಕೋರ್ಟ್ ತೀರಾ ರ್ಯಾಲಿಗಳಿಗೆ ನಿಷೇಧ ಅಥವಾ ನಿರ್ಬಂಧ ಹೇರುವ ಸಾಧ್ಯತೆಗಳು ಕಡಿಮೆ. ಸರ್ಕಾರಕ್ಕೊಂದು ಇನ್ಸ್ಟ್ರಕ್ಷನ್ ಕೊಡ್ಬೋದು, ಸೂಕ್ತ ಭದ್ರತೆಯನ್ನು ಒದಗಿಸಿ ಅಂತ.